ನಮಸ್ಕಾರ ರೀ ದೋಸ್ತ, welcome back to Simple Kannadiga YouTube channel. ಏನು ವ್ಲಾಗ್ ಮಾಡ್ತಾ ಇದ್ದೇನೆ ಅಂದ್ರ, ಹೌದು ಗುರು, ವ್ಲಾಗ್ ಮಾಡ್ತಾ ಇದ್ದೆ. ಇವಾಗ ಸದ್ಯಕ್ಕೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಬೆಂಗಳೂರಿಗೆ ನಾರ್ಮಲ್ ಹೋದ್ರೆ ನಡೀತಾ, ಒಂದು ವ್ಲಾಗ್ ಮಾಡ್ಕೊಂಡು ಹೋಗ್ಬೇಕು ಗುರು ನಾವು ವ್ಲಾಗರ್ ಆಗಿ. ಹಾಗೆ ಆ ವ್ಲಾಗ್ ಅಲ್ಲಿ ನೀವು ನೋಡಿ ಎಂಜಾಯ್ ಮಾಡಿ. Welcome back to Simple Kannadiga YouTube channel. ಆಗ ಶಿವಮೊಗ್ಗ ಹೋಗೋ ಬಸ್ಸಲ್ಲಿ ಅಧ್ಯಕ್ಷ ಫಿಲಮ್ ಹಾಕಿದ್ದಾರೆ, ನೋಡ್ಕೊಂತ ಹೊರಟ್ಬಿಟ್ವಿ. ಇದು ನೋಡಿದಾಗ ಹಳೇದು ನೆನಪಾಗುತ್ತೆ. ಏನಪ್ಪ ಅಂದರೆ, ನಾವು ಅವಾಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಈ ಥರ ಸಿನಿಮಾಗಳನ್ನ ಹಾಕ್ತಿದ್ರೆ ನೋಡ್ಕೊಂತ ಹೋಗ್ತಿದ್ವಿ. ಆ DVD ಕಾನೇ ಬೇರೆ ಇತ್ತು ಬಿಡಿ. ಇವಾಗ ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಉಷಾ ನರ್ಸಿಂಗ್ ಹೋಮಿಂದ ಹಿಡಿದು ಶಿವಮೊಗ್ಗದ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಕೊನೆಗೂ ನಡ್ಕೊಂಡು ಬಂದು ಶಿವಮೊಗ್ಗ ಟೌನ್ ರೈಲ್ವೆ ನಿಲ್ದಾಣಕ್ಕೆ ತಲುಪಿದ್ವಿ. ಇವಾಗ ಇದರಲ್ಲಿ ಬಂದು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಹರ್ಕೊಬೇಕು. ಮತ್ತೆ ಲಿಫ್ಟಲ್ಲಿ ಬಂದೆ. ಸುಮ್ಮನೆ ಒಂಥರ ಚೆನ್ನಾಗಿರುತ್ತೆ ಅಂತ ಮೆಟ್ಲಲ್ಲಿ ಹೋಗ್ಬೋದು, ಆದರೆ ಇಲ್ಲಿ ಬಂದಾಗ ಒಂಥರ ಆಗುತ್ತೆ ಅಂತ ಲಿಫ್ಟಲ್ಲಿ ಬರ್ತೀವಿ ಅಷ್ಟೇ. ಇಲ್ಲಿ 0, ಈಗ ಮೂರನೇ ಪ್ಲಾಟ್ಫಾರ್ಮ್. ಟ್ರೈನ್ ಹತ್ತಿ ಕುತ್ಕೊಂಡಿದ್ದೀನಿ. ಈ ಟ್ರೈನ್ ಇಂಜಿನ್ ಡ್ರೈವರು ಪ್ರಶಾಂತ್ ನೀಲ್ ಅವನು. ಯಾಕಪ್ಪ ಅಂದರೆ ಹತ್ತಿದ ತಕ್ಷಣ ಇಲ್ಲಿ ಲೈಟೇ ಇಲ್ಲ ಗುರು. ಫ್ಯಾನ್ ಆನ್ ಐತೆ, ಬಟ್ ಲೈಟ್ ಇಲ್ಲ. ನಾನೇ ಟಾರ್ಚ್ ಆನ್ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ. ಈಗ ಸ್ವಿಚ್ ಆನ್ ಮಾಡಿದ್ವಿ. ಲೈಟು ಏನು ಇಂಜಿನ್ ಆದಮೇಲೆ ಬರುತ್ತಾ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಟ್ರೈನ್ ಬೆಂಗಳೂರಿಗೆ ಹೋಗುತ್ತೆ. ನಾವು ರಿಸರ್ವೇಷನ್ ಏನೂ ತೆಗ್ಸಿಲ್ಲ, ಜನರಲ್ಲಿ ಬಂದಿದ್ದೀನಿ. ಇದೇನು ರಶ್ ಆಗುತ್ತಾ ಇಲ್ಲ ಅದು ನನಗೆ ಗೊತ್ತಿಲ್ಲ, ಇನ್ನು ಕಾದು ನೋಡಬೇಕು. ಟ್ರೈನ್ ಹೊರಟಾಗ ಮತ್ತು ಲೈಟ್ ಬಂದಾಗ ನಾನು ನಿಮಗೆ ಸಿಗ್ತೀನಿ. ಸದ್ಯಕ್ಕೆ ರೈಲು ಚಲಿಸ್ತಾ ಇದೆ, ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ರೈಲು ಹೋಗ್ತಾ ಇದೆ, ನಾವು ಹೋಗ್ತಾ ಇದ್ದೀವಿ. ಅದು ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ. ಭರ್ಜರಿ ಚಳಿ ಹೊಡಿತೈತೆ. ಟ್ರೈನಲ್ಲಿ ಹೋದ್ರೆ ಕಿಟಕಿ ಎಲ್ಲ ಹಾಕೊಂಡು ಕುತ್ಕೊಂಡಿದ್ದೀವಿ. ಇಷ್ಟೊತ್ತು ಇಲ್ಲಿ ಮಲ್ಕೊಂಡಿದ್ದೆ ಮೇಲೆ. ಮಲ್ಕೊಂಡು ಮತ್ತೆ ಇವಾಗ ಎದ್ದು ಇನ್ನು 15 ಕಿಲೋಮೀಟರ್ ಇದೆ ಯಶವಂತಪುರ, ಅಲ್ಲಿ ಹೋಗಿ ಇಳಿಬೇಕು. ನಾವು ಇವಾಗ ಯಶವಂತಪುರ ತಲುಪಿದ್ವಿ. ಬಂದಿದ್ರಲ್ಲಿ ಬಂದ್ಬಿಟ್ಟು ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 5:30 ಆಗಿದೆ ಕರೆಕ್ಟಾಗಿ. ಈಗ ಎಕ್ಸಿಟ್ ಹತ್ರ ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ರೇವಾ ಯೂನಿವರ್ಸಿಟಿ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿದು. ನಾವು ವಾರದಲ್ಲೇ 2 ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಂಗಾಯ್ತು ಗುರು. ಆದ್ರೆ ನಾ ಇಂಜಿನಿಯರ್ ಅಲ್ಲ ಬಿಡಿ. ಇಲ್ಲಿ ಒಂದು PG ಬಂದು ಕುತ್ಕೊಂಡಿದ್ದೀನಿ ಗುರು. ನನ್ನ ಕೆಲಸ ಇತ್ತು ಅಂತ ನಮ್ಮಮ್ಮ ಅಲ್ಲಿ ಹೋಗಿದೆ, ಮತ್ತು ನಾ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬರೀ ಇದೇ ಹೇಳೋದಾಗೈತಲ್ಲ.
ಇವಾಗ ಬಂದ್ಬಿಟ್ಟು ಕೆಂಗೇರಿ ಬಸ್ ಹತ್ತಿದ್ದೀವಿ. ಯಾಕಪ್ಪ ಅಂದರೆ ಕಂಠೀರವ ಸ್ಟುಡಿಯೋಕ್ಕೆ ಹೋಗೋದಕ್ಕೆ. ಕಂಠೀರವ ಸ್ಟುಡಿಯೋದಲ್ಲಿ ಅಪ್ಪ ಅವ್ರ ಸಮಾಧಿ ಇದೆ. ಡಾಕ್ಟರ್ ಬೆಂಗಳೂರಲ್ಲಂತೂ ಭರ್ಜರಿ ಟ್ರಾಫಿಕ್ ಗುರು. ಈ ಟ್ರಾಫಿಕ್ ರೋಡ್ ಮೇಲೆ ರೋಡ್ ಆದರೂ ಆಗಲ್ಲ, ಇದಕ್ಕೆ ಮೆಟ್ರೋ ಆಗಲೇಬೇಕು. ಭರ್ಜರಿ ಜನ ಅವರೇ, ರೋಡ್ ಫುಲ್ ಗಾಡಿಗಳು, ಜಾಸ್ತಿ ಜನ ಫೋರ್ ವೀಲರೇ ಹತ್ಕೊಂಡ್ಬಂದ್ಬಿಡ್ತಾರೆ ಗುರು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಿಲ್ಡಿಂಗ್ ಎಲ್ಲ ಇದಾವೆಲ್ಲ ನೋಡ್ಗುರು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಈ ಬಿಲ್ಡಿಂಗ್ಗಳು ನಾನು ರಿಯಲಾಗಿ ನೋಡೇ ಇರಲಿಲ್ಲ, ಬರೀ ಫೋನಲ್ಲಿ ಟಿವಿಲಿ ನೋಡೇ ಆಗಿತ್ತು. ಈ ಟ್ರಾಫಿಕ್ಕು, ಈ ಬಿಲ್ಡಿಂಗು, ಈ ಇದ್ರ ಮುಂದೆ ನಮ್ಮೂರ ವಾಸಿ ಅಂತ ಅನಿಸ್ಬಿಡುತ್ತೆ.
ಮಹಾಪ್ರಭು, ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಟ್ಟಡ. ಕಟ್ಟಡವನ್ನು ಕಟ್ಟಲು ಎಷ್ಟು ಸುಳ್ಳಿನ ಸರಮಾಲೆಗಳನ್ನು ಕಟ್ಟಿರಬೇಕು. ಮಾನವ, ಈ ಕಟ್ಟಡವನ್ನು ಕಟ್ಟಿಸಿದ ವ್ಯಕ್ತಿ ಹೆಸರೇನು?
ಸರಿಯಾದ ಪೋಯ. ನೀವು ಕೇಳಿದ ತಪ್ಪಲ್ಲ, ತಿಳ್ಕೊಂಡಿದ್ ತಪ್ಪು. ಪೆರಿಯಾದ ಪೋಯ ಅಂದ್ರೆ ಗೊತ್ತಿಲ್ಲ ಅಂತ.
ಕಂಠೀರವ ಸ್ಟುಡಿಯೋ ಹತ್ರ ಬಂದಾಯಿತು. ಕಟೌಟು ರಾಜ್ಕುಮಾರ್ ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಇದೆ.
ನಾನು ಅವತ್ತು ಹಾಕಿದ್ದೆ ನೀವಿಬ್ರ.
3 ದಿನ ಎಷ್ಟು ಬೇಕು?
ಅಣ್ಣ, ಮೂರ್ ಬೇಡ, ಎರಡು ಕೊಡಿ.
ಪಿಂಕ್ ಕಲರ್ ಕೋಣ.
ಅಲ್ಲ, 10 ರೂಪಾಯಿ ಎರಡು ಕೊಡಿ ಸಾಕು, 20 ರೂಪಾಯಿ.
ಕಂಠೀರವ ಸ್ಟುಡಿಯೋ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲೇ ರಾಜ್ಕುಮಾರ್ ಸಮಾಧಿ, ಪುನೀತ್ ರಾಜ್ಕುಮಾರ್ ಸಮಾಧಿ, ಪಾರ್ವತಮ್ಮರ ಸಮಾಧಿ, ಪಕ್ಕದಲ್ಲೇ ಅಂಬರೀಷ್ ಅವ್ರ ಸಮಾಧಿ ಇದೆ.
ಮುತ್ತಿನ
ರಾಜಕುಮಾರ್ ಅವರ ಬಹುತೇಕ ಸಿನಿಮಾಗಳನ್ನು ಇಲ್ಲಿ ಹಾಕಿದ್ದಾರೆ.
ನಮ್ಮ ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು,
ಇಲ್ಲಿ ಆ ಕಡೆ ಎಲ್ಲ ರಾಜ್ಕುಮಾರ್ ಅವರ ಸಮಾಧಿ ಹತ್ರ ಅವರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾಗಳನ್ನು ಹಾಕಿದ್ದಾರೆ.
ತಕ್ಕಂತೆ ಕುಣಿಯಬೇಕು. ಮುತ್ತಿನಂಥ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಆಡುವ ಮಾತಿನಲ್ಲಿ ಪ್ರೀತಿ ಇರಬೇಕು.
ಇದು ಪಾರ್ವತಮ್ಮ ಅವರ ಸಮಾಧಿ.
ಆ
ಇವಾಗ ಅಪ್ಪ ಅವರ ಸಮಾಧಿ ಹತ್ರ ಬಂದ್ವಿ. ಎಮೋಷ್ನಲ್. ಇವತ್ತು ಅವ್ರ ಸಮಾಧಿ ಹತ್ರ ಬಂದಿದ್ದೀವಿ. ಇದು ನೋಡೋಕ್ಕೆ ತುಂಬ ಬೇಜಾರಾಗುತ್ತೆ, ಆದರೆ ನಮ್ಮ ಅಪ್ಪ ಅವರು ಎಂದಿಗೂ ಇಲ್ಲಿ ಜೀವಂತವಾಗಿರ್ತಾರೆ.
ಬೆಳಗಿದೆ ಮನೆಯ ಮನಗಳ ಇಂದು.
ಆರಾಧಿಸ ರಾರಾಜಿಸ ರಾಜರತ್ನ.
ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಮಾಧಿ, ಪಾರ್ವತಮ್ಮ ಅವ್ರ ಸಮಾಧಿ, ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ನೋಡಿಕೊಂಡು ಈಗ ಪಕ್ಕದಲ್ಲಿ ಅಂಬರೀಷ್ ಅವ್ರ ಸಮಾಧಿಗೆ ಹೋಗ್ತಾ ಇದ್ದೀವಿ. ಈ ಜಾಗ ಬಂದ್ಬಿಟ್ಟು ಅಂಬರೀಷ್ ಅವರ ಸಮಾಧಿ ಈ ಜಾಗದಲ್ಲಿದೆ. ಇದು ಕಂಠೀರವ ಸ್ಟುಡಿಯೋ ಅಲ್ಲೇ ಇದೆ. ಅಪ್ಪು ಸರ್ ಸಮಾಧಿ ಪಕ್ಕದಲ್ಲೇ, ಅಂದರೆ ಆ ಗೇಟ್ ದಾಟಿ ಬಂದರೆ ಇದು ಸಿಗುತ್ತೆ ಅಂಬರೀಷ್ ಅವರ ಸಮಾಧಿ.
ಅವನು ಹುಟ್ಟಿಸ್ತಾನೆ, ಹುಟ್ಟಬೇಕು, ಬೆಳೆಸ್ತಾನೆ, ಬೆಳಿಬೇಕು, ಹೊಗೆ ಹಾಕ್ತಾನೆ, ಹಾಕಿಸ್ಕೋಬೇಕು.
ಇವಾಗ ಬೆಂಗಳೂರನ್ನ ದಾಟಿ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ವ್ಯೂ ಅಂತೂ ಸಖತ್ತಾಗಿ ಕಾಣ್ತಾ ಇದೆ. ಬೆಟ್ಟ ಗುಡ್ಡ ವಾಹನಗಳು ಎಲ್ಲ ಮಸ್ತಾಗಿ ಕಾಣ್ತವೆ ಟ್ರೈನಿಂದ. ಟ್ರೈನೇ ಅಂದರೆ ಒಂದು ಮ್ಯಾಜಿಕ್ ಗುರು. ಯಾಕಪ್ಪ ಅಂದರೆ ಇದರಲ್ಲಿ ಹೋಗೋ ಥರ ಎಕ್ಸ್ಪೀರಿಯನ್ಸ್ ಯಾವ ಗಾಡೀಲಿ ಹೋದರೂ ಸಿಗಲ್ಲ. ಮತ್ತು ಬಾಗ್ಲ ಹತ್ರ ಬಂದು ನಿಂತ್ಕೊಂಡಾಗ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಮತ್ತು ಇವಾಗ ಯಾಕೆ ಬಾಗ್ಲ ಹತ್ರ ನಿಂತ್ಕೊಂಡಿದ್ದೀನಿ ಅಂದರೆ ಭರ್ಜರಿ ರಶ್ ಆಗಿದೆ ಟ್ರೈನ್ ಅಂತೂ. ಒಂದು ಕುತ್ಕೊಳಕ್ಕೂ ಸೀಟ್ ಸಿಗ್ತಾ ಇಲ್ಲ, ಅಷ್ಟು ರಶ್ ಆಗಿದೆ. ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಸಿಗ್ಬೋದು. ಸದ್ಯಕ್ಕೆ ಬೀರೂರು ರೈಲ್ವೆ ನಿಲ್ದಾಣದಲ್ಲಿ ಇದ್ದೀವಿ. ಇಲ್ಲಿ ಗಾಡಿ ಸ್ಟಾಪ್ ಆಗೈತೆ. ಒಟ್ಟಿನಲ್ಲಿ ಈ ರೈಲು ಇಲ್ಲೈತೆ. ಒಂದು 7:45 ನಾವು ಶಿವಮೊಗ್ಗನ ತಲುಪಬಹುದು. ಇವಾಗ ಶಿವಮೊಗ್ಗದ ಉಷಾ ನರ್ಸಿಂಗ್ ಹೋಮ್ ಹತ್ರ ನಿಂತ್ಕೊಂಡಿದ್ವಿ. ಯಾಕಪ್ಪ ಅಂದರೆ ನ್ಯಾಮತಿಗೆ ಹೋಗೋದಕ್ಕೆ. ನ್ಯಾಮತಿಗೆ ಹೋಗಿ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ಇಷ್ಟೊತ್ತು ನೋಡಿದ್ರಲ್ಲ, ಇದು ಒನ್ ಡೇ ಜರ್ನಿ ಆಗಿತ್ತು. ನಿನ್ನೆ ನೈಟ್ ಬಿಟ್ಟೆ, ಮತ್ತು ಇವತ್ತು ನೈಟು ಮತ್ತೆ ಮರಳಿ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇದು ವಾಯ್ಸ್ ಸರಿಯಾಗಿ ಬಂದಿಲ್ಲ ಅಂದರೆ ಡಬ್ಬಿಂಗಾರು ಮಾಡ್ತೀನಿ.
ಅಷ್ಟೇ.